Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಎರಡು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಮೊದಲನೇ ಉದ್ಯೋಗ ನಿಮಗೆ Work From Home job. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು remote job ಅಂದರೆ Work From Home job ಕೆಲಸ ಇದ್ದರೆ ಹೇಳಿ ಅಂತ. ಓಕೆ, ಅವರಿಗಾಗಿ ಇಲ್ಲಿ ಉದ್ಯೋಗ ಲಭ್ಯವಿದೆ. ತಕ್ಷಣವೇ ನಿಮ್ಮ ಸಿವಿಯನ್ನು ನೀವು ನಾನು ಕೊಡುವಂಥ ನಂಬರಿಗೆ ಕಳಿಸಬೇಕಾಗುತ್ತೆ. ಓಕೆ ಸರಿ, ಉದ್ಯೋಗದ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಓಕೆ, ಇದು remote job ಅವೈಲೇಬಲ್. ಇಲ್ಲಿ ಹೊಸ ಸಂಸ್ಥೆಗೆ ಸಿಬ್ಬಂದಿ ನೇಮಕ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರತಿಭೆ, ಅಭಿರುಚಿ ಮತ್ತು ಭವಿಷ್ಯಕ್ಕೆ ಮೌಲ್ಯ ನೀಡುವಂಥ ಸಂಸ್ಥೆಯೊಂದರಲ್ಲಿ ಕೆಲಸ ಮಾಡುವಂಥ ಅವಕಾಶ ನಿಮ್ಮ ಮುಂದಿದೆ. ಇಲ್ಲಿರುವಂಥ ಲಭ್ಯವಿರುವಂಥ ಹುದ್ದೆಗಳು Customer Service Executive ಮತ್ತು Data Entry Operator, Admin Executive, Office Assistant. Okay, ಇಲ್ಲಿ ನಿಮಗೆ ಸಂಸ್ಥೆಯಿಂದ ದೊರೆಯುವಂಥ ಲಾಭ ಉತ್ತಮ ಸಂಬಳ, PF ಮತ್ತು ESI ಸೌಲಭ್ಯ ಮತ್ತು ವೈದ್ಯಕೀಯ ವಿಮೆ, ಪ್ರೋತ್ಸಾಹಧನ, ಇನ್ಸೆಂಟಿವ್ ಇದೆ ಮತ್ತು ವೃತ್ತಿ ಬೆಳವಣಿಗೆ ಉತ್ತಮ ಅವಕಾಶ ಮತ್ತು ಸ್ನೇಹಪರ ಮತ್ತು ಸಹಕಾರಿವಾದ ಕೆಲಸಗಳ ವಾತಾವರಣ ಮತ್ತು Work From Home ಅಥವಾ remote job ಸೌಲಭ್ಯ. ಓಕೆ, ಒಳ್ಳೆ ಫೆಸಿಲಿಟಿ ಎಲ್ಲ ಇದೆ. ಹೆಸರು ನೋಂದಾಯಿಸಲು ನಿಮ್ಮ ಸಿವಿಯನ್ನು ನಾನು ಕೊಡುವಂಥ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಳಿಸಬೇಕಾಗುತ್ತೆ. ನಂಬರ್ ನೋಟ್ ಮಾಡ್ಕೊಳ್ಳಿ: 9187079338. ಇಲ್ಲಿ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಎರಡನೇ ಉದ್ಯೋಗ ಲಾಂಡ್ರಿ ಶಾಪು ಉಡುಪಿಯಲ್ಲಿ ಅನುಭವ ಹೊಂದಿರುವಂಥ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಉಡುಪಿ ಜಿಲ್ಲೆಯ ಅಜ್ಜರಕಾಡು ಸಮೀಪದ ಲಾಂಡ್ರಿ ಶಾಪಿಗೆ ಎಕ್ಸ್ಪೀರಿಯನ್ಸ್ ಇರುವಂಥ, ಅಂದರೆ ಅನುಭವ ಇರುವಂಥ ಹುಡುಗರು ತಕ್ಷಣವೇ ಬೇಕಾಗಿದ್ದಾರೆ. ಮತ್ತು ಒಳ್ಳೆ ರೀತಿ ಕೆಲಸ ಮಾಡಲಿಕ್ಕೆ ಸಿದ್ಧರಿರುವಂಥ ಅಭ್ಯರ್ಥಿಗಳು ಸಂಪರ್ಕಿಸಿ ಎಂದು ಹೇಳಿದ್ದಾರೆ. ಸ್ಥಳ ಅಜ್ಜರಕಾಡು, ಉಡುಪಿ. ಕೆಲಸ ಲಾಂಡ್ರಿ ಶಾಪು, ಅನುಭವ ಇರುವಂಥ ಪುರುಷರು. ಆಸಕ್ತಿ ಇದ್ದರೆ ಉಡುಪಿಯ ಯಾರೇ ಸ್ಥಳೀಯರಿದ್ದರೆ ನಂಬರ್ ನೋಟ್ ಮಾಡಿಕೊಳ್ಳಿ: 8095431100. ಒಟ್ಟು ಎರಡು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.